Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಗಣಪತಿ ಹಬ್ಬನ ಅಜ್ಜಿ ಗ್ರ್ಯಾಂಡ್ ಸೆಲೆಬ್ರೇಷನ್ ಮಾಡೋಣ ಅಂತ ಒಪ್ಪಿಗೆ ಕೊಡ್ತಾರೆ. ಅಜಿತ್, ಇನ್ನೇನು ಮತ್ತೆ ನಮ್ಮನೆ ಹೆಡ್ ಮೇಡಮ್ಮೇ ಒಪ್ಪಿಗೆ ಕೊಟ್ಟಾಯ್ತು, ಗಣೇಶನ್ ತರೋದೇ ಹಬ್ಬನ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡೋದೇ. ಅಜಿತ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಮನೆಯವ್ರಿಗೆಲ್ಲರಿಗೂ ತುಂಬಾನೇ ಖುಷಿ ಆಗುತ್ತೆ. ಸಾಹೇಬ್ರೆ, ಒಂದು ಕೆಲಸ ಮಾಡಿ, ನೀವು ಮತ್ತೆ ದೊಡ್ಡ ಸಾಹೇಬ್ರು ಹೋಗ್ಬಿಟ್ಟು ಗಣೇಶನ ತಗೊಂಡ್ ಬನ್ನಿ. ಇವತ್ತು ಗಣೇಶನ ಪ್ರತಿಷ್ಠಾಪನೆ ಮಾಡಿ ನಾಳೆ ನಾಳೆ ಎಲ್ಲ ಸಿದ್ಧತೆ ಮಾಡಿಕೊಂಡು ಪೂಜೆನ ಧಾಮ್ ಧೂಮ್ ಅಂತ ಮಾಡೇ ಬಿಡೋಣ ಅಂತ ಹೇಳಿದಾಗ, ಸರಿ ಹಾಗಾದ್ರೆ ಈಗಲೇ ಹೋಗಿ ನಮ್ಮ ಗಣೇಶನ ಎತ್ತಕೊಂಡು ಬರೋದೆ ಅಂತ ಅಜಿತ್ ಹೇಳ್ತಾನೆ. ಶ್ರವಣ್ ಕೂಡ ಸರಿ ಹಾಗಾದ್ರೆ ಅಂತ ಹೇಳ್ತಾರೆ. ಈ ಕಡೆ ಅಪೇಕ್ಷಾ ರೂಮಿಗೆ ಬರ್ತಾಳೆ. ಆಗ ಅಪೇಕ್ಷೆ ನೋಡಿ ಅಶ್ವಿನಿ ಕೂಡ ಸಹ ರೂಮಿಗೆ ಬರ್ತಾಳೆ. ಕಪ್ಪು ಏನಾಯ್ತು, ನಿನಗೆ ಖುಷಿ ಆಗ್ತಾ ಇಲ್ವಾ ಅಂತ ಕೇಳಿದಾಗ, ಏನೋ ಖುಷಿ ಆಗ್ತಿದೆ, ಆದ್ರೆ ಎಲ್ಲ ಅಡ್ವಾಂಟೇಜ್ನ ಆಗ ಟೀ ಅಂಗಡಿನೇ ತಗೊಂತಾ ಇರೋದು ನಂಗೆ ಯಾಕೋ ಸ್ವಲ್ಪನೇ ಇಷ್ಟ ಆಗ್ತಾ ಇಲ್ಲ. ನಾನು ನನ್ನಿಂದನೇ ಆಗಿದ್ದು ಅನ್ನೋ ರೀತಿಲಿ ಎಲ್ಲರ ಮುಂದೆನೂ ಟ್ಯಾಪ್ ಕೊಡ್ತಾ ಇದ್ದಾಳೆ. ಅದ್ರ ಜೊತೆಗೆ ನಮ್ಮ ಅಜಿತ್ ಬೇರೆ ಅವಳಿಗೆ ಸಪೋರ್ಟ್ ಮಾಡ್ತಾನೆ. ಅಪೇಕ್ಷೆ ಹೇಳಿದಾಗ, ಇದೇನು ಹೊಸ್ತ ಅಪ್ಪು, ಯಾವಾಗಲೂ ಇದೇ ತಾನೇ ನಡೆಯೋದು. ಅಶ್ವಿನಿ ಹೇಳಿದಾಗ, ಹೌದು, ನಮ್ಮನೇಲಿ ಅವಳದೇ ನಡೆಯೋದು, ಈಗ ನಡಿಬಾರ್ದು, ಅವಳದು ಈ ಮನೇಲಿ ಏನು ನಡೆಯೋದು ನಡಿಬಾರ್ದು, ಆ ಥರ ನಾವು ನೋಡ್ಕೋಬೇಕು. ಆಗಲೇ ಅರ್ಧದಷ್ಟು ಜನನ ಆ ಭೂಮಿ ಬುಟ್ಟಿಗೆ ಹಾಕೊಂಡಿದ್ದಾಳೆ, ಇನ್ನು ಉಳಿದಿರೋದು ಕೆಲವೇ ಕೆಲವು ಜನರು, ನಾನು, ನೀವು, ಅಪ್ಪ ಅಷ್ಟೇ. ನಾವು ಏನಾದರೂ ಅವಳು ಹೇಳ್ದಂಗೆ ಕೇಳೋ ಥರ ಆಗ್ಬಿಟ್ರೆ ಮುಗೀತು, ನಮ್ಮ ಮನೆನೇ ಕಂಟ್ರೋಲಿಗೆ ತೊಗೊಂಡ್ಬಿಡ್ತಾಳೆ. ಹಾಗಾಗಬಾರ್ದು ಅಂದರೆ ಈಗಾದರೂ ಮಾಡಿ ಭೂಮಿನ ಒದ್ದು ಓಡಿಸ್ಲೇಬೇಕು ಅಂತ ಅಪೇಕ್ಷೆ ಹೇಳಿದಾಗ, ಆದರೆ ಹೇಗಪ್ಪು, ಈಗ ನೋಡಿದರೆ ಆ ರಾಣನ ವಿಷಯದಲ್ಲಿ ಭೂಮಿ ಒಂದು ಸ್ಟೆಪ್ಪು ಮೇಲೋಗ್ಬಿಟ್ಲು, ಈಗ ಅವಳನ್ನ ಈ ಮನೆಯಿಂದ ಹೊರಗಡೆ ಹಾಕೋದು ತುಂಬಾನೇ ಕಷ್ಟ ಬಿಡು. ಅಶ್ವಿನಿ ಹೇಳಿದಾಗ, ಆಗ ಹೇಳ್ಬಾರ್ದು ಮನಸ್ವಿನಿ, ಏನಾದ್ರೂ ಈ ಕೈ ಕಟ್ಕೊಂಡು ಸುಮ್ಮನೆ ಕುತ್ಕೊಂಡ್ಬಿಟ್ರೆ ಮುಗೀತು, ಈ ಮನೆಗೆ ಅವಳೇ ಮಹಾರಾಣಿ ಆಗ್ಬಿಡ್ತಾಳೆ. ನಾಳೆ ಈ ಗಣೇಶನ ಹಬ್ಬ ಒಂದು ಮುಗಿಲಿ, ಆಮೇಲೆ ಅವಳಿಗೆ ಹೇಗೆ ಹಿಂಸೆ ಕೊಡಬೇಕು ಅಂತ ನಾನು ಯೋಚನೆ ಮಾಡ್ತೀನಿ. ಪ್ರತಿಯೊಂದು ಹೆಜ್ಜೆನೂ ಕೂಡ ಅವಳಿಗೆ ತುಂಬಾನೇ ಕಷ್ಟ ಆಗ್ಬೇಕು, ಈ ರೀತಿ ನಾವು ಅವಳಿಗೆ ಹಿಂಸೆ ಕೊಡಬೇಕು ಹೇಳ್ದಾಗ, ಸರಿ ಅಪ್ಪು, ನೀನು ಹೇಗೆ ಹೇಳ್ತೀಯ ನಾನು ಕೇಳ್ತೀನಿ, ನಲ್ಲಿ ನಿನ್ ಜೊತೆ ನಾನಿರ್ತೀನಿ ಅಂತ ಅಶ್ವಿನಿ ಹೇಳ್ದಾಗ, ಅಷ್ಟು ಹೇಳ್ದಲ್ಲ ನಂಗೆ ಅಷ್ಟೇ ಸಾಕು, ಇನ್ ಮುಂದೆ ನೋಡ್ತಾ ಇರೋ ಅವಳಿಗೆ ಹೇಗೆ ಟಾರ್ಚರ್ ಕೊಡ್ತೀನಿ ಅಂತ ಅಂತ ಅಪೇಕ್ಷೆ ಹೇಳ್ತಾರೆ. ಈ ಕಡೆ ಅಶ್ವಿನಿ ಮನ್ಸಲ್ಲೇ ಇವಳನ್ನ ಮುಂದೆ ಬಿಟ್ಟು ಹೇಗಾದ್ರೂ ಮಾಡಿ ಆ ಭೂಮಿನ ಈ ಮನೆ ಬಿಟ್ಟು ಓಡಿಸ್ಬೇಕು. ಈಗಾಗ್ಲೇ ಆ ರಾಣ ಮತ್ತೆ ಸಾಕ್ಷಿ ಅಜಿತ್ ಕೈಗೆ ಸಿಗಾಕೊಂಡಿದ್ದಾರೆ. ನನ್ನ ಬಂಡವಾಳ ಓಪನ್ ಆಗೋ ಅಷ್ಟರಲ್ಲಿ ನಾನು ಅಜಿತ್ಗೆ ಹೆಂಡತಿಯಾಗಿದ್ರೆ ನನ್ನ ವಿಷಯ ಗೊತ್ತಾದ್ರೂ ಯಾರು ಏನು ಮಾಡೋದಕ್ಕಾಗಲ್ಲ. ಅದಕ್ಕೆ ಆ ಭೂಮಿನ ಒದ್ದು ಈ ಮನೆಯಿಂದ ಓಡಿಸ್ಬೇಕು. ಆ ಅಪವಾದ ಈ ಪೆದ್ದಿ ಅಪೇಕ್ಷನ್ ಮೇಲೆ ಬಂದ್ರೂ ಪರವಾಗಿಲ್ಲ, ನಾನು ಸೇಫ್ ಆಗಿರ್ತೀನಿ ಅಂತ ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ ಅಶ್ವಿನಿ. ಈ ಕಡೆ ಭೂಮಿ ಒಂದೇ ಕೈಯಲ್ಲಿ ಕಸ ಗುಡಿಸ್ತಾ ಇರ್ತಾಳೆ. ಅದನ್ನ ನೋಡಿ ಅಜ್ಜಿ, ಸಂಗೀತ ಸಂಗೀತ ಏನಿದು, ಆ ಹುಡುಗಿಗೆ ಒಂದ್ ಸ್ವಲ್ಪ ರೆಸ್ಟ್ ತಗೊಳೋದು ಕೇಳಬಾರ್ದಾ? ಹುಡುಗಿ ಕೈಯಲ್ಲಿ ಕೆಲಸ ಎಲ್ಲ ಯಾಕೆ ಮಾಡಿಸ್ತಾ ಇದೀಯಾ, ಪಲ್ಲವಿ ಎಲ್ಲೋದ್ಲು? ಅಜ್ಜಿ ಹೇಳ್ತಾರೆ. ಆಗ ಸಂಗೀತ ಬಂದ್ಬಿಟ್ಟು, ನಾನು ಹೇಳ್ದೆ ಅಮ್ಮ ಭೂಮಿಗೆ ಇದೆಲ್ಲ ಬೇಡ ಸುಮ್ನೆ ಕುತ್ಕೊ ಅಂತ, ನಾನೇ ಮಾಡ್ಕೊಡ್ತೀನಿ ಅಂತ ಹೇಳ್ದೆ ಅಮ್ಮ, ಆದ್ರೆ ಅವಳು ನನ್ನ ಮಾತು ಕೇಳ್ತಾಳ ಅಂದ ತಕ್ಷಣ ಅವಳಿಗೆ ಎರಡಲ್ಲ ನಾಲ್ಕು ಕೈ ಕಾಲು ಬಂದು ಅವಳ ತರ ಆಡ್ತಾವಳೆ ಸಂಗೀತ ಹೇಳ್ತಾರೆ. ಆಗ ಅಜ್ಜಿ, ಮುಂಚೆನೆ ಕೈ ಪೆಟ್ಟಾಗಿದೆ, ಪೆಟ್ಟಾಗಿರೋ ಕೈಗೆ ಮತ್ತೆ ಪೆಟ್ಟಾದ್ರೆ ಸಮಸ್ಯೆ ಆಗಲ್ವಾ ಹಬ್ಬ ಅಂತ ಎಲ್ಲದನ್ನು ತನ್ನ ಮೈ ಮೇಲೆ ಹಾಕೊಂಡು ಮಾಡೋದು ಬೇಡ, ನಾವೆಲ್ಲರೂ ಮನೆಯಲ್ಲೇ ಇದ್ದೀವಿ, ಎಲ್ಲ ಕೆಲಸನೂ ಎಲ್ಲರೂ ಮಾಡೋಣ. ಆ ಹುಡುಗಿಗೆ ಒಂದು ಸ್ವಲ್ಪ ಹೇಳು ಹೇಳ್ಬಿಟ್ಟು ಅಜ್ಜಿ ಅಲ್ಲಿಂದ ಹೊರಟೋಗ್ತಾರೆ. ಭೂಮಿ, ಅತ್ತೆ ಅಜ್ಜಿಗೆ ನನ್ನ ಮೇಲೆ ಪ್ರೀತಿ ಬಂದಿದೆ ಅಲ್ವಾ, ನನ್ನ ತುಂಬ ಪ್ರೀತಿಯಿಂದ ಮಾತಾಡ್ಸ್ತಾ ಇದ್ದಾರೆ, ಕಾಳಜಿ ಮಾಡ್ತಾ ಇದ್ದಾರೆ ಅಂತ ಭೂಮಿ ಹೇಳಿದಾಗ, ಅಜ್ಜಿ ನಿನ್ನೆಲ್ಲಿ ಮಾತಾಡ್ಸಿದ್ರು, ಅಜ್ಜಿ ಮಾತಾಡಿದ್ ನನ್ನ ಹತ್ರ ಅಲ್ವಾ ಅಂತ ಸಂಗೀತ ಹೇಳ್ತಾರೆ. ಹತ್ರ ಮಾತಾಡಿದ್ರು ಪರವಾಗಿಲ್ಲ ಅತ್ತೆ, ಆದ್ರೆ ನನ್ನ ಬಗ್ಗೆ ಕಾಳಜಿ ತೋರಿಸಿ ಮಾತಾಡಿದ್ರಲ್ಲ, ಜನ್ಮಕ್ಕೆ ನಂಗೆ ಅಷ್ಟೇ ಸಾಕು. ಅಜ್ಜಿ ಪ್ರೀತಿ ಹೇಗಿರುತ್ತೆ ಅಂತಾನೆ ನಾನು ಕಂಡಿಲ್ಲ. ಅಜ್ಜಿ ಈ ನಡುವೆ ನನ್ನ ಜೊತೆ ನಡ್ಕೊಂತಾ ಇರೋದು ನೋಡಿ ನಂಗೆ ತುಂಬಾನೇ ಖುಷಿ ಆಗ್ತಾ ಇದೆ ಅತ್ತೆ. ಭೂಮಿ ಕಣ್ಣೀರ್ ಹಾಕೋದಕ್ಕೆ ಶುರು ಮಾಡ್ತಾಳೆ. ಏ ಹಬ್ಬದ ದಿನ ಯಾರಾದ್ರೂ ಕಣ್ಣೀರ್ ಹಾಕ್ತಾರಾ, ಒರ್ಸ್ಕೋ. ಅಜ್ಜಿ ಹೇಳ್ದಾಗೆ ನೀನು ಸುಮ್ಮನೆ ಕುತ್ಕೋ, ಎಲ್ಲ ಕೆಲಸನೂ ನಾವು ಮಾಡ್ತೀವಿ, ಕೈಯೆಲ್ಲ ಹಿಂದೆ ಮುಂದೆ ಅಲ್ಲಾಡಿಸ್ಬೇಡ ನೀನು ಅಂತ ಸಂಗೀತ ಹೇಳ್ತಾರೆ. ಸರಿ ಆಯ್ತು ಅತ್ತೆ, ನೀವೇನು ಚಿಂತೆ ಮಾಡಬೇಡಿ, ನಾನು ಹುಷಾರಾಗಿರ್ತೀನಿ ಅಂತ ಭೂಮಿ ಹೇಳ್ತಾಳೆ. ಈ ಕಡೆ ಅಜಿತ್ ಮತ್ತೆ ಶ್ರವಣ್ ಗಣೇಶನ ತಗೊಂಡ್ ಬರ್ತಾರೆ. ಅಜಿತ್ ಗಣೇಶ ಬಂದ ಆರತಿ ತಟ್ಟೆ ತಗೊಂಬನ್ನಿ ಅಂತ ಜೋರಾಗಿ ಕೂಗಿ ಹೇಳ್ತಾರೆ. ತಂದೆ ಅಂತ ಭೂಮಿ ಹೇಳ್ತಾಳೆ. ಆಗ ರಾಮ್ ಕೂಡ ಗಣೇಶ ಮನೆ ಹೊಸ್ಲವರೆಗೂ ಬಂದಾಯ್ತು, ಆರತಿ ಮಾಡಿ ಒಳ ಕರ್ಕೊಳ್ಳಿ ಅಂತ ಹೇಳ್ತಾರೆ. ಸಂಗೀತ ಮತ್ತೆ ಭೂಮಿ ಸೇರಿ ಆರತಿ ಮಾಡಿ ಗಣೇಶನ ಒಳಗೆ ಕರ್ಕೊಂತಾರೆ. ಆಗ ಸಂಗೀತ ಬಂದ್ಬಿಟ್ಟು, ಅಜಿತ ನಾಳೆ ಕಾಲೋನಿಯವರಿಗೆ ಇಲ್ಲೇ ಬರೋದು ಕೇಳೋ, ಪಾಪ ಅವರೆಲ್ಲ ಮನೆ ಮಠ ಕಳ್ಕೊಂಡಿದ್ದಾರೆ, ಅವ್ರಿಗೆ ಹಬ್ಬದ ಅಡುಗೆ ತಿನ್ಬೇಕು ಅಂತ ಆಸೆ ಇರಲ್ವಾ, ಅವರು ನಮ್ಮ ಜೊತೆನೇ ಸೇರಿ ಹಬ್ಬ ಆಚರಣೆ ಮಾಡ್ಲಿ ಅಂತ ಹೇಳಿದಾಗ ಈ ಕಡೆ ರಾಮ್ ಮತ್ತೆ ಅಜ್ಜಿ ಸೈಲೆಂಟ್ ಆಗ್ಬಿಡ್ತಾರೆ. ನೋಡಿ ಅಜಿತ್, ಬೇಡಮ್ಮ, ಅವರು ಹಬ್ಬನ ಅಲ್ಲೇ ಸೆಲೆಬ್ರೇಟ್ ಮಾಡ್ಕೊಂಡ್ಲಿ, ಈಗ ನಮ್ಮ ಮನೆಯವರೆಲ್ಲ ತುಂಬಾ ಖುಷಿಯಾಗಿದ್ದಾರೆ, ಅವರೆಲ್ಲ ಬಂದ್ರೆ ಸುಮ್ಮನೆ ಇರ್ಸು ಮುರ್ಸು ಆಗುತ್ತೆ, ಅದಕ್ಕೆ ಅವ್ರು ಎಲ್ಲಿದ್ದಾರೋ ಅಲ್ಲೇ ಆಚರಣೆ ಮಾಡ್ಕೊಳ್ಳಿ, ಏನು ಬೇಕೋ ಆ ವ್ಯವಸ್ಥೆನ ನಾನು ಮಾಡ್ತೀನಿ ಅಂತ ಹೇಳಿದಾಗ, ಇಲ್ಲ ಏನು ಬೇಕಾಗಿಲ್ಲ, ಎಲ್ರೂ ಇಲ್ಲಿಗೆ ಕರಿ, ಒಟ್ಟಿಗೆ ಹಬ್ಬ ಆಚರಣೆ ಮಾಡೋಣ, ದೇವ್ರ ವಿಷಯದಲ್ಲಿ ಭೇದ ಭಾವ ಮಾಡಬಾರ್ದು ಅಜ್ಜಿ ಹೇಳ್ತಾರೆ. ಆಗ ರಾಮ್ ಕೂಡ, ಹೌದು ಕಣೋ ಅಜಿತ, ಇಷ್ಟು ದಿನ ನೀನು ಹೇಳಿದ್ನ ಯಾವುದು ಕೂಡ ನಾನು ಅರ್ಥ ಮಾಡ್ಕೊಳ್ಳಿಲ್ಲ, ಈಗ ನಂಗೆಲ್ಲ ಅರ್ಥ ಆಗಿದೆ ಕಣೋ, ಆ ಕಾಲೋನಿಯವರೆಲ್ಲರನ್ನೂ ಹಬ್ಬದಕ್ಕೆ ಹಬ್ಬಕ್ಕೆ ಬರೋದು ಕೇಳು, ಸೇರಿ ಅವರು ಹಬ್ಬ ಮಾಡ್ಲಿ ಅಂತ ಹೇಳಿದಾಗ ಆಗ ಮನೆಯವ್ರಿಗೆಲ್ರಿಗೂ ಖುಷಿ ಆಗುತ್ತೆ. ಭೂಮಿ ಕೂಡ ತುಂಬಾ ಖುಷಿಯಾಗಿ ಅಜಿತ್ ಕಡೆ ನೋಡಿ thanks ಅಂತ ಹೇಳ್ತಾ ಇರ್ತಾಳೆ. ಜೋಕೆ ಅನ್ನೋ ರೀತಿಲಿ ಕಣ್ಸನ್ನೆ ಮಾಡ್ತಾ ಇರ್ತಾನೆ ನಮ್ಮ ಅಜಿತ್. ಮಾರನೇ ದಿನ ಎಲ್ಲರೂ ಹಬ್ಬದ ಸಂಭ್ರಮದಲ್ಲಿ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಆಗ ಭೂಮಿಗೆ ಸೀರೆ ಉಡೋದಕ್ಕೆ ತುಂಬಾನೇ ಕಷ್ಟ ಆಗ್ತಾ ಇರುತ್ತೆ. ಆಗ ಅಜಿತ್ ಅವ್ನು ಕರ್ಕೊಂಬರ್ಲಾ ಅಂತ ಹೇಳಿದಾಗ, ಬೇಡ ಸಾಹೇಬ್ರೆ, ಸ್ವಲ್ಪ ಇಲ್ಲಿ ಇಟ್ಕೊಳ್ಳಿ, ನಾನೇ ಸರಿ ಮಾಡ್ಕೊಂತೀನಿ ಅಂತ ಹೇಳಿದಾಗ, ಭೂಮಿ ನಿನಗಾಗೋದಿಲ್ಲ, ಇರು ಒಂದ್ ನಿಮಿಷ ಅಮ್ಮನ್ ಕರ್ಕೊಂಬರ್ತೀನಿ ಅಜಿತ್ ಹೇಳ್ತಾನೆ. ಸಾಹೇಬ್ರೆ ನೀವೇನಾದ್ರೂ ಈಗ ಅತ್ತೆನ ಕರೆದ್ರೆ ಸುಮ್ಮನೆ ಅಪೇಕ್ಷಾ ಅಶ್ವಿನಿ ಇಬ್ರು ಅನುಮಾನ ಪಡ್ತಾರೆ, ಆಲ್ಮೋಸ್ಟ್ ಎಲ್ಲ ಆಗಿದೆ, ಇದೊಂದು ಸ್ವಲ್ಪ ನೆರಿಗೆ ಹಾಕ್ಬೇಕು ಅಷ್ಟೇ ಅಂತ ಹೇಳಿದಾಗ ಸರಿ ಅಂತ ಹೇಳ್ಬಿಟ್ಟು ಅಜಿತ್ ನೆರಿಗೆ ಹಾಕ್ತಿರುವಾಗ ಅಜಿತ್ಗೆ ಸಾಹಿತ್ಯ ನೆನಪು ಕಾಡೋದಕ್ಕೆ ಶುರು ಆಗುತ್ತೆ. ಆಗ ಅಜಿತ್ಗೆ ಪಟ್ಟಂತ ಸತ್ಯಣ್ಣ ನೆನಪಾಗುತ್ತೆ. ಭೂಮಿ, ಸತ್ಯಣ್ಣ ಎಲ್ಲಿ? ಮನೆಯಿಂದ ಅವ್ರು ಕಾಣಿಸ್ತಾನೆ ಇಲ್ವಲ್ಲ, ನಾನು ಆ ರಾಣನ ಅರೆಸ್ಟ್ ಮಾಡೋದಕ್ಕೆ ಅಂತ ಹೊರಟಾಗ ಮನೇಲೇ ಇದ್ರಲ್ವಾ, ಅದಾದ್ಮೇಲೆ ಅವ್ರನ್ನ ನಾನು ನೋಡೇ ಇಲ್ಲ ಅಂತ ಅಜಿತ್ ಹೇಳಿದಾಗ, ಹೌದು ರೀ, ನಿನ್ನೆ ಟಿ ವಿಲಿ ಆ ರಾಣ ಮತ್ತು ಸಾಕ್ಷಿ ಬಗ್ಗೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇತ್ತಲ್ವಾ, ಅದನ್ನೆಲ್ಲ ನಮ್ಮ ಜೊತೆನೇ ನೋಡ್ತಾ ಇದ್ರು, ಅದನ್ನ ನೋಡಿದ್ಮೇಲೆ ಎಲ್ಲಿಗೋ ಹೊರಟೋದ್ರು, ಅದಾದ್ಮೇಲೆ ಮತ್ತೆ ಅವರು ಮನೆ ಕಡೆ ಬರಲೇ ಇಲ್ಲ.
ನಾನು ಒಂದ್ ಎರಡು ಮೂರು ಸರಿ ಫೋನ್ ಮಾಡಿದೆ ಹಬ್ಬಕ್ಕೆ ಕರೆಯೋಣ ಅಂತ, ಫೋನ್ ಸಹ ಅವರು ರಿಸೀವ್ ಮಾಡಿಲ್ಲ ಅಂತ ಹೇಳಿದಾಗ, ಹೌದಾ ಒಂದ್ ನಿಮಿಷ ಇರು ಹಾಗಾದ್ರೆ ಅಂತ ಹೇಳಿ ಸತ್ಯಣ್ಣಂಗೆ ಅಜಿತ್ ಫೋನ್ ಟ್ರೈ ಮಾಡ್ತಾನೆ. ಆಗ ಸತ್ಯಣ್ಣ ಫೋನ್ನ ರಿಸೀವ್ ಮಾಡೋದಿಲ್ಲ. ಈ ಕಡೆ ಸತ್ಯಣ್ಣ ಅಜಿತನ್ ಫೋನ್ ಬರ್ತಾ ಇರೋದು ನೋಡ್ಕೊಂಡು, ಇಲ್ಲ ಅಜಿತ, ನನಗೆ ನಿನ್ ಜೊತೆ ಮಾತಾಡೋ ಅರ್ಹತೆ ಇಲ್ಲ, ದಿನ ನಡೆದಿರೋದಕ್ಕೆಲ್ಲ ನಾನೇ ಕಾರಣ ಅಂತ ನಿನಗೆ ಗೊತ್ತಾದ್ರೆ ನೀನ್ ನನ್ನನ್ನ ಯಾವತ್ತೂ ಕ್ಷಮಿಸೋದಿಲ್ಲ. ಅವತ್ತು ನೀನು ರಾಣನ್ನ ಇನ್ ಅರೆಸ್ಟ್ ಮಾಡೋದಕ್ಕೆ ಅಂತ ಹೋದಾಗ ಆ ಸಾಕ್ಷಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೆ ನಾನು. ನೀನು ನನ್ನ ಹತ್ರ ಕೇಳ್ದೆ, ಆದ್ರೆ ನಾನು ನಿನ್ನ ಹತ್ರ ಸುಳ್ಳು ಹೇಳ್ದೆ. ಅದಲ್ಲ ಎರಡಲ್ಲ, ಪದೇ ಪದೇ ನಿನ್ನ ಹತ್ರ ಸುಳ್ಳು ಹೇಳ್ತಾನೆ ಬಂದಿದ್ದೀನಿ. ಈಗ ನಿನ್ಗೆ ಹೇಗೋ ನನ್ನ ಮುಖ ತೋರಿಸ್ಲಿ, ಆ ಸಾಕ್ಷಿ ನನ್ನ ಕೈಗೆ ಸಿಗ್ಬೇಕು. ಯಾಕೆ ಈ ರೀತಿ ನನ್ನ ಜೀವನದಲ್ಲಿ ಆಟ ಆಡ್ದೆ ಅಂತ ನಾನು ಅದನ್ನ ತಿಳ್ಕೊಬೇಕು. ಈ ತನಕ ನನಗೆ ಸಮಾಧಾನನೇ ಇಲ್ಲ. ಅವಳು ನನ್ನ ಫೋನ್ನ ಎಷ್ಟು ಅವಾಯ್ಡ್ ಮಾಡ್ತಾಳೋ ಮಾಡ್ಲಿ, ಅವಳು ನನ್ನ ಕೈಗೆ ಸಿಗಾಕೊಳ್ಳೇಬೇಕು. ಇವತ್ತೇನಾದ್ರೂ ಪರವಾಗಿಲ್ಲ, ಅವಳು ಎಲ್ಲಿದ್ದಾಳೆ ಅಂತ ನಾನು ತಿಳ್ಕೊಂಡೇ ತಿಳ್ಕೊಂತೀನಿ ಅಂತ ಹೇಳ್ಬಿಟ್ಟು ಸತ್ಯಣ್ಣ ಮನೆಯಿಂದ ಎಲ್ಲಿಗೋ ಹೊರಡ್ತಾರೆ. ಈ ಸತ್ಯಣ್ಣಗೆ ಏನಾಗಿದೆ, ಎಷ್ಟು ಫೋನ್ ಮಾಡಿದ್ರು ರಿಸೀವ್ ಮಾಡ್ತಾನೆ ಇಲ್ವಲ್ಲ ಅಂತ ಅಜಿತ್ ಯೋಚನೆ ಮಾಡ್ತಾ ಇರ್ತಾನೆ. ಈ ನಡುವೆ ಸತ್ಯಣ್ಣ ಯಾವಾಗಲೂ ಬ್ಯುಸಿಯಾಗೇ ಇರ್ತಾರೆ, ನಮ್ಮ ಜೊತೆ ಸರಿಯಾಗಿ ಮಾತಾಡೋದಕ್ಕೂ ಸಿಗೋದಿಲ್ಲ. ಅಜಿತ್ ಹೇಳ್ದಾಗ, ಸಾಹೇಬ್ರೆ ನಾನು ಹೇಳಿಲ್ವಾ, ಅವರಿಗೆ ಲವ್ ಏರಿಯಾ ಬಂದ್ಬಿಟ್ಟಿದೆ, ಅವರಿಗೆ ಯಾವುದೋ ಹುಡುಗಿ ಮೇಲೆ ಮನ್ಸಾಗಿದೆ, ಅದಕ್ಕೆ ಈ ರೀತಿ ಎಲ್ಲ ಆಡ್ತಾ ಇದ್ದಾರೆ ಅಂತ ಭೂಮಿ ಹೇಳಿದಾಗ, ಅದನ್ನ ನಮ್ಮ ಹತ್ರ ಹೇಳ್ಕೋಬೇಕು ತಾನೆ, ಇಷ್ಟೊಂದು ಮುಚ್ಚಿಡೋ ಅವಶ್ಯಕತೆ ಏನಿದೆ? ಅವರು ಪ್ರೀತಿ ಮಾಡ್ತಾರೆ, ಸಂಸಾರಿ ಆಗ್ತಾರೆ ಅಂದ್ರೆ ನನ್ನಷ್ಟು ಖುಷಿ ಪಡೋರು ಬೇರೆ ಯಾರೂ ಇಲ್ಲ. ನಾವೇ ಮುಂದೆ ನಿಂತ್ಕೊಂಡು ಅವ್ರ ಮದ್ವೆ ಮಾಡಿಸ್ತೀವಿ. ಹಾಗಿರುವಾಗ ಹತ್ರನೇ ವಿಷಯ ಯಾಕೆ ಮುಚ್ಚಿಡ್ತಾ ಇದ್ದಾರೆ ಅಂತಾನೆ ಅರ್ಥ ಆಗ್ತಾ ಇಲ್ಲ. ಏನೇ ಆಗ್ಲಿ ಇವತ್ತು ಹೋಗಿ ಸತ್ಯಣ್ಣನ ಹಬ್ಬಕ್ಕೆ ಕರ್ಕೊಂಡ್ ಬಂದೇ ಬರ್ತೀನಿ. ಸಾಹಿತ್ಯ ಹೋದ್ಮೇಲೆ ಅವರು ಒಂಟಿಯಾಗಿದ್ರು, ಈಗ ನಮ್ಮಿಂದನೂ ದೂರ ಆಗ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಾನು ಆಗಾಗೋದಕ್ಕೆ ಬಿಡೋದೇ ಇಲ್ಲ. ಸತ್ಯಣ್ಣ ಹಬ್ಬಕ್ಕೆ ಹೋಗಿ ಕರ್ಕೊಂಡ್ ಬಂದೇ ಬರ್ತೀನಿ ಅಂತ ಅಜಿತ್ ಹೇಳ್ತಾರೆ. ಈ ಕಡೆ ಮನೆ ಕಾಲಿಂಗ್ ಬೆಲ್ಲು ಪ್ರೆಸ್ ಆಗುತ್ತೆ. ಆಗ ಸಂಗೀತ ಹೋಗಿ ಡೋರ್ ಓಪನ್ ಮಾಡಿ ನೋಡಿದಾಗ ಈಗ ಈ ಚಂದ್ರು ಬಂದಿರ್ತಾರೆ. ಏನು ನನ್ನ ನೋಡಿ ಹಾಗೆ ನಿಂತ್ಕೊಂಡ್ಬಿಟ್ರಿ, ಮನೆ ಒಳಗಡೆ ಕರೆಯಲ್ವಾ? ಚಂದ್ರು ಸರ್ ಹೇಳಿದಾಗ, ಅಯ್ಯೋ ಚಂದ್ ಚಂದ್ರು ಸರ್ ಬನ್ನಿ ಒಳಗಡೆ ಬನ್ನಿ, ನಿಮ್ಮನ್ನ ನೋಡಿದ ಖುಷಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಮೀ ಅಮ್ಮ ಶ್ರವಣ ಅಜಿತ ಬನ್ನಿ, ಇಲ್ಲಿ ಯಾರು ಬಂದಿದ್ದಾರೆ ನೋಡಿ, ಮನೆಗೆ ಇವತ್ತು ದೊಡ್ಡ ಗೆಸ್ಟ್ ಬಂದಿದ್ದಾರೆ. ಆಗ ರೂಮಲ್ಲಿದ್ದ ಅಜಿತ್ ಗೆಸ್ಟ ಯಾರದು ಅಂತ ಹೊರಗಡೆ ಬಂದಾಗ ಶ್ರೀ ಕೈ ಚಂದ್ರನ ನೋಡ್ತಾರೆ. ಅಜಿತ್ಗೆ ತುಂಬಾನೇ ಖುಷಿ ಆಗುತ್ತೆ. ನಾನು ನೀವ್ ಹೇಳ್ದಷ್ಟು ದೊಡ್ಡ ಗೆಸ್ಟ್ ಅಲ್ಲ, ರಾಮ್ನ ಮಾತಾಡ್ಸ್ಕೊಂಡೋಗೋಣ ಅಂತ ಬಂದೆ. ಇವತ್ತು ಹಬ್ಬಕ್ಕೆ ಬಂದಾಗ ಜಾಸ್ತಿ ಹೊತ್ತು ಇರಕ್ಕಾಗ್ಲಿಲ್ಲ. ಇವತ್ತು ನಿಮ್ಮನೇಲಿ ಗಣೇಶ ಹಬ್ಬ ಅಲ್ವಾ, ನಿಮ್ಮನೇಲಿ ಗಣೇಶ ಹಬ್ಬ ತುಂಬಾ ಜೋರಾಗಿ ನಡೀತಾ ಇರುತ್ತೆ ಅಂತ ಗೊತ್ತಾಯ್ತು. ಅದು ಅಲ್ಲದೆ ರಾಮ್ಗೆ ನನ್ನಿಂದ ಆಗಿರೋ ಅವಮಾನ ಎಲ್ಲ ನಂಗೆ ತಿಳಿತು, ಅದಕ್ಕೆ ಸ್ವಲ್ಪ ಜೊತೆಗಿದ್ದು ಧೈರ್ಯ ತುಂಬೋಣ ಅಂತ ಬಂದೆ ಅಂತ ಹೇಳ್ದಾಗ, ನೀನ್ ಬಂದಿದ್ದು ತುಂಬಾನೇ ಖುಷಿ ಆಯ್ತು ಕಣೋ ಅಂತ ರಾಮ್ ಹೇಳ್ತಾರೆ. ಪೂಜೆ ಮುಹೂರ್ತ ಮೀರೋಗ್ತಾ ಇದೆ, ಬನ್ನಿ ಪೂಜೆ ಮಾಡೋಣ ಅಂತ ಅಜ್ಜಿ ಕರೆದಾಗ, ಯಾಕ್ ತಡ, ಪೂಜೆ ಮಾಡೋಣ ಬನ್ನಿ ಅಂತ ಹೇಳಿ ಈ ಸರಿ ಭೂಮಿ ಕೈಯಿಂದಾನೇ ಪೂಜೆ ಮಾಡ್ಸೋಣ ಅಂತ ಹೇಳಿ ಭೂಮಿ ಕೈಯಿಂದಾನೇ ಪೂಜೆ ಮಾಡಿಸ್ತಾರೆ. ಏನಿದು ಕೈಯಲ್ಲಿ ಬಚ್ಚಿಟ್ಕೊಂಡಿದ್ದೀರಲ್ಲ, ತೋರಿಸ್ತಾನೆ ಇಲ್ಲ? ಚಂದ್ರು ಅವ್ರು ಕೇಳ್ತಾರೆ. ಅದು ನಮ್ಮ ಮನೆತನದ ಬಳೆ ಅದನ್ನ ಅಂತ ಹೇಳ್ತಿರುವಾಗ ನನಗ್ ಗೊತ್ತು, ನಿಮ್ಮ ಮನೆತನದ ಸೊಸ್ ಬಳೆ ನಿಮ್ ಸೊಸೆಗೆ ಸೇರುತ್ತಾನೆ, ಅದಕ್ಕೆ ಯಾಕೆ ಇನ್ಯಾಕ್ ತಡ, ನಿಮ್ಮ ಮಗನಿಂದನೇ ಸೊಸೆ ಕೈ ಸೇರ್ಲಿ. ಇನ್ಸ್ಪೆಕ್ಟರ್ ಅಜಿತ್ ಬಾರೋ ಮುಂದೆ ಅಂತ ಚಂದ್ರೂರ್ ಕರೆದಾಗ ಅಂತ ಹೇಳ್ಬಿಟ್ಟು ಅಜಿತ್ ಮುಂದೆ ಬರ್ತಾರೆ. ಏನೋ ನೋಡಿ ಭೂಮಿಗೆ ತುಂಬಾನೇ ಶಾಕ್ ಆಗುತ್ತೆ. ಸಾಹೇಬ್ರೆ, ಏನ್ ಮಾಡ್ತಾ ಇದ್ದೀರಾ? ಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡೋಣ, ಮೊದಲು ಕೈಗೆ ಹಾಕೋ ಅಂತ ಅಜಿತ್ ನಿಧಾನವಾಗಿ ಹೇಳ್ತಾನೆ. ಸರಿ ಅಂತ ಹೇಳ್ಬಿಟ್ಟು ಭೂಮಿನ ಕೈನ ಕೊಡ್ತಾಳೆ. ಅಜಿತ್ತೆ ಬಳೆ ಹಾಕ್ತಾನೆ. ಇದನ್ನ ನೋಡ್ಬಿಟ್ಟು ಅಶ್ವಿನಿಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.